ನಿಂಬೆಹಣ್ಣಿನ ಜೊತೆಗೆ ಮೆಣಸಿನಕಾಯಿಯನ್ನ ಮನೆಯ ಬಾಗಿಲಿಗೆ ಅಥವಾ ಅಂಗಡಿ ಬಾಗಿಲಿಗೆ ಕಟ್ಟೋದನ್ನ ನೀವು ನೋಡೇ ಇರ್ತೀರಿ. ಈ ರೀತಿ ಕಟ್ಟೋದ್ರಿಂದ ಯಾವುದೇ ರೀತಿಯ ನೆಗೆಟಿವ್ ಎನರ್ಜಿ ಮನೆಯೊಳಕ್ಕೆ ಅಥವಾ ಅಂಗಡಿಯೊಳಕ್ಕೆ ಬರೋದಿಲ್ಲ ಅನ್ನೋ ನಂಬಿಕೆ ಇದೆ. ಜೊತೆಗೆ ಮನೆ ಅಥವಾ ಅಂಗಡಿಯ ಮೇಲೆ ದುಷ್ಟ ಕಣ್ಣುಗಳು ಬೀಳೋದಿಲ್ಲ ಅನ್ನೋ ನಂಬಿಕೆ ಕೂಡ ಇದೆ. ಹಾಗಾದ್ರೆ ನಿಂಬೆಹಣ್ಣು ಹಾಗೂ ಮೆಣಸಿನಕಾಯಿಯನ್ನೇ ಯಾಕೆ ಬಾಗಿಲಿಗೆ ಕಟ್ತೀವಿ? ಇದರ ಹಿಂದೆ ವಿಜ್ಞಾನ ಏನಾದರೂ ಇದೆಯಾ? ಆ ಒಂದು ವಿಷಯನ ನಾನೀಗ ತಿಳಿಸ್ತಾ ಇದ್ದೀನಿ. ನಮಸ್ಕಾರ, ನಾನು ಸೌಜನ್ಯ ರಜತ್. ಇದು ಆದ್ಯಂತ್ ಆರ್ಟ್ ವರ್ಲ್ಡ್. ನಿಂಬೆ ಹುಳಿ ಪದಾರ್ಥ ಹಾಗೂ ಮೆಣಸಿನಕಾಯಿ ಕಠೋರವಾಗಿದೆ. ನಿಂಬೆ ಹಾಗೂ ಮೆಣಸಿನಕಾಯಿ ಪರಿಣಾಮಕಾರಿ ನೈಸರ್ಗಿಕ ಕೀಟನಾಶಕಗಳು ಹಾಗೂ ನ್ಯಾಚುರಲ್ ಆಂಟಿ ಬ್ಯಾಕ್ಟೀರಿಯಲ್ ಆಗಿ ಕಾರ್ಯನಿರ್ವಹಿಸುತ್ತೆ. ವೈಜ್ಞಾನಿಕ ದೃಷ್ಟಿಕೋನದಿಂದ ನಿಂಬೆ ಹಾಗೂ ಮೆಣಸು ಬಹಳ ಪ್ರಯೋಜನಕಾರಿಯಾಗಿದೆ. ನಿಂಬೆಯ ಹುಳಿ ಹಾಗೂ ಮೆಣಸಿನಕಾಯಿಯ ಖಾರ ಇದನ್ನ ಬಾಗಿಲಿಗೆ ಕಟ್ಟಿದಾಗ ನೊಣಗಳು, ಕೀಟಗಳು ಮನೆಯೊಳಕ್ಕೆ ಬರದಂತೆ ತಡೆಯುತ್ತೆ. ಜೊತೆಗೆ ಸೊಳ್ಳೆಗಳು ಹಾಗೂ ಅನೇಕ ರೀತಿಯ ಕೀಟಗಳು ಮನೆಯೊಳಕ್ಕೆ ಬರದಂತೆ ಕಾಪಾಡುತ್ತೆ. ಜೊತೆಗೆ ಅನಾರೋಗ್ಯಕ್ಕೆ ಒಳಗಾಗದಂತೆ ಆರೋಗ್ಯಕರ ಜೀವನಕ್ಕಾಗಿ ಈ ರೀತಿಯ ಅಭ್ಯಾಸವನ್ನ ರೂಢಿ ಮಾಡ್ಕೊಂಡ್ವಿ. ಈ ಕಾರಣದಿಂದಲೇ ನಿಂಬೆಹಣ್ಣನ್ನು ಕೂಡ ಅತಿ ಹೆಚ್ಚಾಗಿ ಪೂಜೆ ಪುನಸ್ಕಾರಗಳಲ್ಲಿ ಬಳಸಲಾಗುತ್ತೆ. ಬಾಗಿಲ ಬಳಿ ಅತ್ತ ಇತ್ತ ಇಡಲಾಗುತ್ತೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.